ಇದಕ್ಕೆ ಏನ್ ಸಂಬಂಧ ಇಲ್ಲ. ಸುಸ ಒಳ್ಳೆ ರೀತಿ ನಡೆಸ್ಬೇಕು ಆಡಳಿತ ಅಂತ ದೃಷ್ಟಿಯಿಂದ ಮಾಡಿದ್ವಿ.
ಸರ್, ಏನಾದ್ರು ಪೊಲಿಟಿಕಲ್ ಕಂಪಲ್ಷನ್ಸ್ ಇದ್ದು ಇದಕ್ಕೆ
ರಾಯಬಾಗ್ದವ್ರು ಆದ್ರು ಸರ್.
ಯಾವ್ದ್ರಿ?
ಈ ತರ ಅದು ರೇಸಲ್ಲಿ ಇಲ್ದಿದ್ದು ಬಿಟ್ಟು ಬೇರೆ ಫೇಸ್ ಸೆಲೆಕ್ಟ್ ಮಾಡ್ಬೇಕಂತ ಆ ಥರ ಏನಾದ್ರು ಪೊಲಿಟಿಕಲ್ ಕಂಪಲ್ಷನ್ ಏನಾದ್ರು?
ಏನ್ ಹಂಗ ಹಂಗೇನಿಲ್ಲ ಹಂಗೇನಿಲ್ಲ ಎಲ್ಲರ ಅಭಿಪ್ರಾಯ ಪಡೆದಿದ್ದೀವಿ, ಅವ್ರವ್ರ ಅಭಿಪ್ರಾಯ ಹೇಳಿದ್ರು. ಯಾರಿಗೂ ನೋವಾಗದಂಗೆ ಇದನ್ನ ಡಿಸಿಷನ್ ತಗೊಂಡಿವಿ.
ಸರ್, ರಾಯಬಾಗ್ ರಾಯಬಾಗ್ದವ್ರಾದ್ರು ಕುರ್ಚಿ ಮತ್ತು ರಾಯಬಾಗದ ಮೇಲೆ ಹೆಚ್ಚಿನ ಆಸಕ್ತಿ ಬರ್ತಾ ಇದೆ.
ಒಬ್ರಿಗೆ ಮಾಡ್ರಿ ಒಬ್ರಿಗೆ ಏನ್ ಅಲ್ಲಿ ಕಲ್ಲು ಹೋಗಿ ಅಲ್ಲಿ ಬಿದ್ರೆ ನಾವೇನ್ ಮಾಡಿದ್ರೆ?
ಸರ್, ಈಗ
ನಿಮ್ಮ ನಿಮ್ಮ ಆತ್ಮ ಆತ್ಮೀಯರು ಸರ್ ಅವರು, ನಿಮ್ಮ ಆತ್ಮದ ಆತ್ಮೀಯರು ಅವರು ಇಲ್ಲ.
ಸರ್, ಇದು ಶಿಗ್ಗಾಂವತಿ ಚುನಾವಣೆ ನಡೀತಾ ಇದ್ರೆ ಉಸ್ತುವಾರಿ ತಾವೇ ಇದ್ರಿ.
ಎಲ್ಲರ ಆತ್ಮೀಯರ ಅವ್ರು, ಅಷ್ಟು ಜನ ನಮ್ಮ ಆತ್ಮೀಯರ ನಮ್ಮ ಜೊತೆ ಜೊತೆನೇ ಇದ್ದವ್ರು.
ರಮೇಶ್ ಜಾರಕಿಹೊಳಿ ಅವರು, ಬಾಲಚಂದ್ರ ಜಾರಕಿಹೊಳಿ ಅವರು, ನೀವು ಕೂಡ ಫಸ್ಟ್ ಟೈಮ್ ಅಂದ್ರೆ ಬಹಳ ದಿನಗಳ ನಂತರ ಒಂದೇ ವೇದಿಕೆಯಲ್ಲಿ
ಅದೇ
ಟಿ ಸಿ ಬ್ಯಾಂಕ್
ಕಾಣ
ಅದ ಅದ ಅದೇ ಯಾಕಂದ್ರೆ ಎಲ್ಲಾರ್ದು ಒಂದೊಂದು ಕ್ಯಾಂಡಿಡೇಟ್ ಇತ್ತಲ್ಲ, ಮೂರು ಮಂದಿ ಒಂದ್ ಬೇರೆ ಬೇರೆ ಕ್ಯಾಂಡಿಡೇಟ್ ಇತ್ತು, ಮತ್ತೆ ಒಂದೇ ಮಾಡ್ಲಿಕ್ಕೆ ಕೂಡ್ಲೇಬೇಕಾಯ್ತು, ಕೂಡಿದೀವಿ.
ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟಿದ್ರು ಸರ್.
ನೀವು ಅವ್ರಿಗೆ ಕನ್ವಿನ್ಸ್ ಮಾಡಿದ್ರೆ ಅಥವಾ ಅವ್ರು ನಿಮ್ಗೆ ಕನ್ವಿನ್ಸ್?
ಸರ್, ನಿಮ್ ಕ್ಯಾಂಡಿಡೇಟ್ ನಿಮ್ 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 ಕ್ಯಾಂಡಿಡೇಟ್
ನಮ್ದೆಲ್ಲ ಆಧಾರ ಆಧಾರ ಎಲ್ಲಾರು ಕ್ಯಾಂಡಿಡೇಟ್. ರಮೇಶ್ ಜಾರಕಿಹೊಳಿ, ಲಕ್ಷ್ಮಣ್ ಸವದಿ, ಪ್ರಭಾಕರ್ ಕೋರೆ, ಕೋಟಿ ಮಠ್, ಪ್ರಕಾಶ್ ಹುಕ್ಕೇರಿ ಎಲ್ಲಾರು ಕ್ಯಾಂಡಿಡೇಟ್ ಅದ. ಘಾಟ್ಗೆ ಅವ್ರದ್ದು ಎಲ್ಲಾರ್ದು ಕ್ಯಾಂಡಿಡೇಟ್ ಅದು.
ಸರ್, ಈಗ ರಾಜ್ಯದಲ್ಲಿ ಮೂರ್ ಕಡೆ ಚುನಾವಣೆ ನಡೀತಾ ಇದೆ, ಬೈ ಎಲೆಕ್ಷನ್.
ಓಕೆ, ಹಾ
ಯಾವ ರೀತಿಯಾಗಿ ಮತದಾನ ಕೂಡ
ನಡೀತಾ ಇದೆ. ಮೂರು ಕಡೆ ಗೆಲ್ಲು ವಿಶ್ವಾಸ ಇದಾರೆ, ಗೆಲ್ತಂತ ಆಸೆ ಇದೆ. ಇನ್ನೇನು ಅರ್ಧ ಅರ್ಧ ಭವಿಷ್ಯ ನಿರ್ಧಾರ ಆಗಿದೆ, ಇನ್ನೊಂದು ಅರ್ಧ ಇನ್ನೊಂದು ಫೈವ್ ಅವರ್ಸ್ ಇದೆ. ಸೊ ಕಾದ್ ನೋಡೋಣ. ಹ್ಮ್
ಮತದಾನ ಮಾಡಕ್ ಕರೆ ಕೊಡ್ತೇವೆ.
ಈಗಾಗಲೇ ಹೇಳಿದ ನಾನು ರಿಕ್ವೆಸ್ಟ್ ಮಾಡಿ ಸುಮಾರು ಎಷ್ಟು ನೂರ ಐದು ಹಳ್ಳಿ ಅಡ್ಡಾಡಿವ್ರಿ, ಹಂಡ್ರೆಡ್ ಫೈವ್.
ಬೊಮ್ಮಾಯಿಯವ್ರು ಬೊಮ್ಮಾಯಿಯವ್ರು ಹೇಳ್ತಾರೆ ಓಲೈಕೆ ರಾಜಕಾರಣ ಮಾಡ್ತಾ ಇದೀರ ಅಂತೀವಿ.
ಸರ್, ಈಗ
ಬೊಮ್ಮಾಯಿಯವ್ರು ಹೇಳ್ತಾ ಇದಾರೆ.
ಯಾವ್ದ್ರೆ
ಬೊಮ್ಮಾಯಿಯವರು ಇವತ್ತು ಮತದಾನ ಬಳಿಕ ಓಲೈಕೆ ರಾಜಕಾರಣ ಮಾಡ್ತಾ ಇದಾರೆ ಕಾಂಗ್ರೆಸ್ನವರು.
ನಾವ್ ಎಲ್ಲಾನು ಸಮಾನ ದೃಷ್ಟಿಯಿಂದ ನೋಡ್ತೀವಿ. ಯಾರನ್ನು ಓಲೈಕೆ ಒಬ್ರಿಗೆ ಹೆಚ್ಚು ಕಡಿಮೆ ಅಲ್ಲ, ನಮ್ಮಲ್ಲಿ ಎಲ್ಲ ಸಮಾನ. ಬಸವಣ್ಣವರ ಸಿದ್ಧಾಂತ ನಮ್ಮಲ್ಲಿ ಸಮಾನ ಅವಕಾಶ, ಸಮಾನ ಮನಸ್ಕರ ಅಷ್ಟೇ.
ಸರ್, ಎಸ್ ಡಿ
ಸತೀಶ್ ಜಾರಕಿಹೊಳಿ ಯಮಕನಮರಡಿಗಿಂತಲೂ ಶಿಗ್ಗಾವಿಯನ್ನ ಬಹಳ
ಅಣ್ಣ, ಶಿಗ್ಗಾವಿ ಆತ ಈಗ.
ಹ್ಮ್
ಗಂಭೀರವಾಗಿ ತಗೊಂಡಿರ್ತಾರೆ.
ಪಕ್ಷದ ಆದೇಶ ಇತ್ತು, ಇದ್ ಮಾಡ್ಲೇಬೇಕಾಯ್ತು, ಮಾಡಿದ್ರು ಪಕ್ಷದ ಆದೇಶ.
ಸರ್, ಈಗ ಬಟ್ ಇಷ್ಟು ಗಂಭೀರ ಸರ್, ಅಂದ್ರೆ ಒಂದ್ ಸಾವಿರ ಜನ ಇದ್ರು ನೀವು ಅಲ್ಲಿ.
ಹಾ
ಸಂಧಾನಕ್ಕೂ ನೀವು ಹೋಗಿದ್ದೀರಿ ಸರ್,
ಇಡೀ ಬೆಳಗಾವ್ ಟೀಮ್ ಐತಲ್ಲ ಅಲ್ಲಿ,
ಯಾವ್ದ್ರ
ಸಂಧಾನಕ್ಕೂ ಎಲ್ಲ ಮಾಡ್ತೀವಿ, ಸಂಧಾನ ಮಾಡಿದ್ರಿ.
ಇಡೀ ಬೆಳಗಾವ್ ಟೀಮ್ ಐತಿ.
ಮಾಡಿದ್ವಿ ಎಲ್ಲ. ಎಲ್ಲಿ ನಮ್ಮವ್ರು ಇದ್ದಾರೆ, ಎಲ್ಲ ಟೀಮ್ ಇದೆ, ಪಕ್ಷದ ಕಾರ್ಯಕ್ಕೆ ಎಲ್ಲ ರಾಜ್ಯದಿಂದ ಕೂಡ ಬಂದಿದ್ರು.
ಸರ್, ಬೆಳಗಾವಿಯಲ್ಲಿ ಈಗ ಎಸ್ ಡಿ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊಂಡು ಸುಮಾರು ಒಂದು ವಾರ ಕಳೆದ್ರು ಕೂಡ ಆರೋಪಿ ಬಂಧನ ಆಗಿಲ್ಲ.
ಅಣ್ಣ
ನೋಡೋಣ, ಅದ ರಿಪೋರ್ಟ್ ಬರ್ಬೇಕಲ್ಲ, ರಿಪೋರ್ಟ್ ಬರ್ದ
ಪೊಲೀಸ್ ಇಲಾಖೆ
ಅಣ್ಣ, ಶಿಗ್ಗಾವಿ ಆತ ಈಗ ಶಿಗ್ಗಾವಿ ಐತಿ, ಮಹಾರಾಷ್ಟ್ರ ಎಲೆಕ್ಷನ್ ದುಂಬ್ತೀರ ಅಂತ.
ಮಾಡ್ಬೇಕಾಗ. ಮಹಾರಾಷ್ಟ್ರದಲ್ಲಿ ಮಾಡ್ಲೇಬೇಕು. ಕೆಲವರು ನಮ್ಮ ಗಡಿ ಭಾಗಕ್ಕೆ ಇದಾರಲ್ಲ, ಕೆಲವು ಕಡೆ ಮಾಡ್ಲೇಬೇಕು, ಮಾಡ್ತೀವಿ ಮಾಡ್ತೀವಿ.
ಎಲ್ಲೆಲ್ಲಿ ಜವಾಬ್ದಾರಿ ಕೊಟ್ಟು
ಬಾ ಗಡಿ ಭಾಗದಲ್ಲಿ ಇರುವಂತ ಕಾನ್ಸ್ಟಿಟ್ಯೂನ್ಸಿಗೆ ವಿಸಿಟ್ ಮಾಡ್ತೀವಿ.
ಈ ಬೈ ಎಲೆಕ್ಷನ್ ಅಲ್ಲಿ ಎಲ್ಲೋ ಒಂದ್ ಕಡೆ ಮಾತಿನ ಇವು ಬಹಳಷ್ಟು ಅದು ಕರಿಯ ಅನ್ನುವಂಥದ್ದು.
ಹೌದು, ಅದೇನ್ ಫುಲ್ ಏನ ಸಿಕ್ಕಾಪಟ್ಟೆ ಆಯ್ತು ಇದೇನು ಚುನಾವಣೆ.
ಸೊ ವೈಯಕ್ತಿಕವಾಗಿ ಎಲ್ಲೋ ಟೀಕೆ ಟಿಪ್ಪಣಿ.
ನಾವ್ ಹಿಂದಕ್ಲು ಕೂಡ ಹೇಳಿದೀವಿ, ವೈಯಕ್ತಿಕ ಆಗ್ಬಾರ್ದು ಅಂತ ಹೇಳಿದ್ವಿ. ರಾಜಕೀಯವಾಗಿ ಅಭಿವೃದ್ಧಿ ಅಷ್ಟೇ ನಾವು ಮಾತಾಡ್ಬೇಕು ಹೊರತಾಗಿ ಇಂಡಿವಿಜುವಲ್ ಮಾತಾಡೋದು ಬಹಳ ದುರದೃಷ್ಟಕರ ಅದು.
ಸರ್, ಬೆಳಗಾವಿ
ಸರ್, ಬೆಳಗಾವಿಯಲ್ಲಿ ಅಧಿಕಾರಿಗಳಿಗೆ ಕಿರುಕುಳಗಳು ಕೂಡ ನಡೀತಾ ಇದಾವ.
ಸುಮಾರು ಎಂಬ
ಯಾಕಂದ್ರೆ
ಬೇರೆ ಕೊಟ್ಟು ಅಂತಾರೆ, ಇನ್ನೊಂದು ಬೇರೆ ಕೊಡ್ತಾರೆ.
ಮಹಿಳಾ ಅಧಿಕಾರಿಗಳಿಗೆ ಕೆಳಗೆ ಕೆಳ ಹಂತದವ್ರ
ನಡೀತಾ ಇದೆ ಅದು.
ನಕಲಿ ಸಹಿ ಮಾಡಿ
ಒ ಬಿ ಸಿ ಹಾಸ್ಟೆಲ್ ಅಧಿಕಾರಿಗಳ ಮಧ್ಯೆ ನಡೀತಾ ಇದ್ರೆ ಅದು.
ಸರ್, ಈಗ
ನಕಲಿ ಸಹಿ ಮಾಡಿಕೊಂಡು ಹಿಂಗೆಲ್ಲ ಕೆಲವೊಬ್ಬರನ್ನ ಪ್ರವೋಕ್ ಮಾಡೋದು.
ಆಗಿದೆ, ಅದನ್ನ ಎನ್ಕ್ವೈರಿ ಎನ್ಕ್ವೈರಿ ಮಾಡ್ತಿದ್ದಾರೆ. ಅದೇನೋ ಯೂಟ್ಯೂಬ್ ಅಲ್ಲಿ ಹಾಕಿರೋದು ಕೆಲವು ವಿಷಯ ಗಮನಕ್ಕೆ ಬಂದಿದ್ದಾರೆ.
ಸರ್, ಈಗ ಒಂದು ನಕಲಿ ಏನ್ ಮಾಡಿದ್ರೆ ಅವ್ರ ಮ್ಯಾಗ ಕ್ರಮ ಆಗ್ಬೇಕು, ಇಲ್ಲ ಅಂದ್ರೆ ಏನ್ ಏನ ಎಂಬತ್ತು ಜನ ಆ, ಸಿಬ್ಬಂದಿಗಳ ಏನ್ ಲೆಟರ್ ಬರ್ದಿದ್ದಾರೆ ಅದು ನಿಜಾನ ಅನ್ನೋಂಥದ್ದು.
ಅದಿನ್ನು ಎನ್ಕ್ವೈರಿ ಮಾಡ್ಬೇಕಲ್ಲ. ಈಗ ಅವ್ರ ಇಲಾಖೆಗೆ ಸೆಕ್ರೆಟರಿ ಅವ್ರಿಗೆ ಪತ್ರ ಬರೆದಿದ್ದಾರೆ.
ಅಂದ್ರೆ ಸಾಮಾನ್ಯ ಅಲ್ಲ ಸರ್,
ಸಿ
ಮಹಿಳಾ ಅಧಿಕಾರಿ ಬಂದಾಗಿದ್ರು ಅನೇಕ
ಎಂಬತ್ತು ಎಂಬತ್ತು ಅಂದ್ರೆ ಎಂಬತ್ತು ಜನ ಬರ್ದಿದ್ದಾರೆ ಅಂದ್ರೆ ಅದೇನ್ ಸಾಮಾನ್ಯ ಅಲ್ಲ. ಇವ್ರು ನಾಲ್ಕು ಜನರದೇನ ಸಿಬ್ಬಂದಿಗಳನ್ನ ಕೊಟ್ಟಿದ್ದಾರೆ, ಅದಕ್ಕೆ ಸ್ಪಷ್ಟನೆ ಕೊಡೋ ಕೆಲಸ ಆಗ್ತದೆ. ಅದ್ರ ಬಗ್ಗೆ ಏನಾದ್ರು ತನಿಖೆ ಆಗುತ್ತೆ?
ನೋಡೋಣ ಈಗ ಏನು ಎಲ್ಲ ನಾನು ಮಂತ್ರಿಯಾಗಿ ಏನ್ ಮಾಡ್ಲಿಕ್ಕೆ ಆಗಲ್ಲ, ಸಂಬಂಧಪಟ್ಟ ಇಲಾಖೆ ಇದೆ, ಅವ್ರು ಎನ್ಕ್ವೈರಿ ಮಾಡ್ಬೇಕು, ಅವ್ರು ತನಿಖೆ ಮಾಡ್ಬೇಕು.
ಅಲ್ಲ, ಅಧಿಕಾರಿಗಳಿಗೆ ಎಲ್ಲೋ ಒಂದ್ ಕಡೆ.
ದಾರಿ ತಪ್ಪಿಸಿ ಮುಚ್ಚಳಿಕೆ ಬರ್ಕೊಂಡಿದ್ದಾರೆ ಅಂತ ಅಲ್ಲ, ದಾರಿ ತಪ್ಪಿಸಿ ಮುಚ್ಚಳಿಕೆ
ಅಲ್ಲ, ಮಹಿಳಾ ಅಧಿಕಾರಿಗಳಿಗೆ ಬದುಕಾಕ್ ಬಿಡ್ತಾ ಇಲ್ಲ ಅಂತ ಹೇಳಿ ಆರೋಪ ಮಾಡ್ತಾರೆ.
ಅಲ್ಲ ಸರ್,
ಬರ್ಕೊಂಡಿದ್ದಾರೆ ಅಂತ ಸರ್.
ಆ
ಅಧಿಕಾರಿಗಳ ಕಮಿಷನ್ ಸಲುವಾಗಿ ಕಿತ್ತಾಟ ನಡೆದಿದೆ ಅಂತ ಹೇಳ್ತಿದ್ದಾರೆ ಸರ್.
ಅದ್ ನೋಡಿ, ಅದು ಅದು ಯಾವ್ದಕ್ಕೆ ಸುಮಾರು ದಿನ ಆರು ತಿಂಗಳಿಂದ ನಡೀತಾ ಇದೆ ಅದು ಹೊಸದೇನೋ.
ಹಾ ಸರ್.
ಈಗೂ ಸ- ಸರ್ಕಾರ ಅದ್ರ ಬಗ್ಗೆ ಗಂಭೀರವಾಗಿ ಚಿಂತನೆ ಮಾಡಿದ್ರೆ ಕೆಲವು ಮಂದಿ ಆಕ್ಷನ್ ತಗೊಳ್ತೀವಿ ಅದು ಕೆಲವು ಮಂದಿ ಮೇಲೆ.
ಅಲ್ಲ ಸರ್, ಎರಡ್ ದಿನ ಕರೆಂಟ್ ಬಿಲ್ ಕರೆಂಟ್ ಕಟ್ ಆಗಿ ಮಾಡಿದ್ರು ಹಾಸ್ಟೆಲ್ನಲ್ಲಿ ಬಿಲ್ ಕಟ್ಟಲಾರ್ದೆ.
ಸರ್, ಈಗ
ಈಗ ಅದೆಲ್ಲ ಎನ್ಕ್ವೈರಿಲಿ ಎಲ್ಲ ಬರ್ತದೆ. ಅವ್ರಿಗೆ ಫುಡ್ ಫುಡ್ ಸಪ್ಲೈ ಇರ್ಬೋದು, ಅವ್ರ ಬಿಲ್ ಹೆಲ್ಡಪ್ ಆಗಿರ್ಬೋದು, ಎಲ್ಲ ಚರ್ಚೆ ಆಗ್ತದೆ.
ಸರಿ. ಸರಿ.